ಚಿತ್ರದುರ್ಗ ಜಿಲ್ಲೆಯ ಭಾರತೀಯ ವಿಜ್ಞಾನ ಸಂಸ್ಥೆಯ ಕೌಶಲ್ಯಾಭಿವೃದ್ಧಿ ಕೇಂದ್ರದಲ್ಲಿ ಮಹಿಳಾ ದಿನಾಚರಣೆ ಪ್ರಯುಕ್ತ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದ ಖಗೋಳ ವಿಜ್ಞಾನ ಕುರಿತ ಕಾರ್ಯಾಗಾರವನ್ನು ಭಾರತೀಯ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಸುಬ್ಬಾರೆಡ್ಡಿ ಇಂದು ಉದ್ಘಾಟಿಸಿದರು. ಕಾರ್ಯಾಗಾರದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ದೂರದರ್ಶಕದ ಮೂಲಕ ಸೂರ್ಯ ಹಾಗೂ ಆಕಾಶಕಾಯಗಳ ವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಈ ವೇಳೆ ಖಗೋಳ ವಿಜ್ಞಾನಿಗಳಾದ ಡಾ ಬಾಲಾದಿತ್ಯ, ಡಾ ನಿರುಪಮಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಅಂಜನಾ, ಕಾರ್ಯಾಗಾರದ ಮೂಲಕ ಭೂಮಿ, ಆಕಾಶ ಕುರಿತು ಹಲವಾರು ವಿಸ್ಮಯಕಾರಿ ಸಂಗತಿಗಳನ್ನು ವೈಜ್ಞಾನಿಕವಾಗಿ ತಿಳಿದುಕೊಳ್ಳಲು ಈ ಕಾರ್ಯಾಗಾರದಿಂದ ಸಾಧ್ಯವಾಯಿತು ಎಂದು ಸಂತಸ ವ್ಯಕ್ತಪಡಿಸಿದರು.
ಇಲ್ಲಿಗೆ ಬರ್ತಾ ಇರೋದು, ಸೊ ಇದು ನಂದು ಲಕ್ಕಿ ಅನ್ಕೊತೀನಿ ನಾನು. ನೆಕ್ಸ್ಟ್ ಟೈಮ್ ನಾನು ಅವಕಾಶ ಸಿಕ್ಕಿದ್ರೆ ನಾನು ಪಕ್ಕಾ ಬರ್ತೀನಿ, ಅದನ್ನೇ ನಾನು ಕೇಳ್ಕೊತೀನಿ.
ಇನ್ನೋರ್ವ ವಿದ್ಯಾರ್ಥಿನಿ ಹರ್ಷಿಣಿ, ಪಠ್ಯಕ್ಕಿಂತ ಹೆಚ್ಚಿನ ಕುತೂಹಲಕಾರವಾಗಿ ಕಾರ್ಯಾಗಾರದಲ್ಲಿ ವಿಜ್ಞಾನದ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದು, ಖಗೋಳಶಾಸ್ತ್ರ ಕುರಿತು ಹೆಚ್ಚಿನ ಅಂಶಗಳನ್ನು ಅರಿತುಕೊಳ್ಳಲಾಯಿತು ಎಂದರು.
ಸ್ಟಾರ್ಸ್ ಬಗ್ಗೆ ಆಗಿರ್ಬೋದು, ಸನ್ ಬಗ್ಗೆ ಆಗಿರ್ಬೋದು, ಅಸ್ಟ್ರಾನಮಿ ಯಾವ ಥರ ನಾವು ಟ್ರೈನಿಂಗ್ ತಗೋಬೇಕು, ಯಾವ ಬ್ರಾಂಚ್ ಆದಮೇಲೆ ಅಂದರೆ ನಮ್ಮ PUC ಮುಗಿದ್ಮೇಲೆ ಯಾವ ಥರ ಈ ಟ್ರೈನಿಂಗಿಗೆ ಜಾಯಿನ್ ಆಗಬೇಕು, ಈ ರಿಸರ್ಚ್ ಸೆಂಟರ್ಗಳಿಗೆ ಹೆಂಗೆ ಬರಬೇಕು ಅಂತ ಹೇಳ್ಕೊಟ್ರು.
ಪ್ರಾಧ್ಯಾಪಕರಾದ ಮಮತಾ, ಖಗೋಳಶಾಸ್ತ್ರ ಹಾಗೂ ವಿಜ್ಞಾನ ವಿಷಯಗಳ ಕುರಿತು ಕಾರ್ಯಾಗಾರದಲ್ಲಿ ಪ್ರಾಯೋಗಿಕವಾಗಿ ತಿಳಿಸಿರುವುದರಿಂದ ವಿದ್ಯಾರ್ಥಿಗಳಿಗೆ ಸರಳವಾಗಿ ಅರಿತುಕೊಳ್ಳಲು ನೆರವಾಗಿದೆ ಎಂದರು.
ಪರ್ಸನ್ಸ್ ಅಂತ ಏನು ಬಂದಿದ್ದಲ್ಲ, ತುಂಬ ಚೆನ್ನಾಗಿ ಹೇಳಿದ್ರು ಅವರಿಗೆಲ್ಲ. ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಡೆಪ್ತಾಗಿ ವೊಕ್ಯಾಬ್ಯುಲರಿ ಆಗಿರ್ಬೋದು, ತುಂಬ ಸ್ಟೈಲಿಶ್ ಆಗಿ ತುಂಬ ಚೆನ್ನಾಗಿ ಹೇಳಿದರು. ಅದನ್ನೆಲ್ಲ ನಮ್ಮ ಮಕ್ಕಳು ರೂಢಿಸ್ಕೊಳ್ಳಿಕ್ಕೆ ಚೆನ್ನಾಗಾಯಿತು.
ಮತ್ತೋರ್ವ ಪ್ರಾಧ್ಯಾಪಕರಾದ ಆಶಾ, ವಿಜ್ಞಾನ ಕಠಿಣ ವಿಷಯ ಎಂದು ವಿದ್ಯಾರ್ಥಿಗಳು ಭಾವಿಸುತ್ತಾರೆ. ಪ್ರಾಯೋಗಿಕವಾಗಿ ವಿಜ್ಞಾನ ಪರಿಚಯಿಸಿದರೆ ಸರಳವಾಗಿ ಅರ್ಥವಾಗುತ್ತದೆ ಎಂದರು.
ಇದೆ, ಅದನ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ಳಿ ಅಂತ. ಅದಕ್ಕೆ ಸರಿಯಾಗಿ ಬೆಳಗ್ಗೆಯಿಂದ ಅಪ್ ಟು ಸ್ಟಿಲ್ ಮಾರ್ನಿಂಗಿಂದ ಹಿಡಿದು ಈವ್ನಿಂಗ್ ತನಕನೂ ತುಂಬ ತುಂಬ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಪ್ರೊವೈಡ್ ಮಾಡಿದ್ದಾರೆ. ಸೊ ಮಕ್ಕಳು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ.
ಸುಬ್ಬಾರೆಡ್ಡಿ, ದೇಶ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಅಭೂತಪೂರ್ವ ಸಾಧನೆ ಮಾಡಿದ್ದು, ತಾಂತ್ರಿಕ ಕ್ಷೇತ್ರದಲ್ಲಿ ಜಾಗತಿಕವಾಗಿ ಕ್ರಾಂತಿ ಮಾಡಿದೆ. ಬಾಹ್ಯಾಕಾಶ ಅಧ್ಯಯನ ಮಹಿಳಾ ಸಬಲೀಕರಣಕ್ಕೆ ಅವಕಾಶ ಕಲ್ಪಿಸುವ ಚಿಂತನೆ ನಡೆಸಿದೆ ಎಂದು ಮಾಹಿತಿ ತಿಳಿಸಿದರು.
ಈ ಭಾಗದಲ್ಲಿ ಸುಮಾರು ಜಿಲ್ಲೆಗಳಲ್ಲಿ ಇದು ಉಪಯೋಗ ಆಗುತ್ತೆ. ಆ್ಯಂಡ್ ಈಗ ಮಕ್ಕಳು ಬಂದಿರೋದು ಗೌರ್ಮೆಂಟ್ ಕಾಲೇಜ್ಗಳಿಂದ, ಪ್ರೈವೇಟ್ ಕಾಲೇಜಿಂದ ಬಂದಿದ್ದಾರೆ. ಆ್ಯಂಡ್ ಈ ಒಂದು ಕಾರ್ಯಕ್ರಮ only particularly for girl students ಏರ್ಪಾಟ್ ಮಾಡಿರೋದು ಕಾರಣ because of the International Women Day and also the first time ಇದು ಇನ್ಫಾರ್ಮೇಷನ್ ರೀಚ್ ಆಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ.